ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಇಂದು ಸುಕ್ಷೇತ್ರ ಹಾರಕೂಡದ ಸಂಸ್ಥಾನ ಹಿರೇಮಠದ ಪ್ರಾಂಗಣದಲ್ಲಿ ಈ ಕಲ್ಯಾಣ ಮಂಟಪದಲ್ಲಿ ನಮ್ಮ ಹಾರಕೂಡದ ಶ್ರೀಮಠದ ಪರಮ ಸದ್ಭಕ್ತರಾಗಿರುವ ಸರ್ಜೋಳಗ ಗ್ರಾಮದ ನಮ್ಮ ಜಗನ್ನಾಥ್ ಕುಂಬಾರ್ ಅವರ ಸುಪುತ್ರ ಸಿದ್ದೇಶ್ವರ ಅವರ ಜೊತೆ ಜ್ಯೋತಿ ಇವತ್ತ ಜ್ಯೋತಿಯವರ ಮದುವೆ ಈಗ ಸಾಗಿ ಬರ್ತಾ ಇದೆ. ನಮ್ಮ ಜಗನ್ನಾಥ್ ಕುಂಬಾರ್ ಅವರು ಶ್ರೀಮಠದ ಆತ್ಮೀಯ ಸದ್ಭಕ್ತರು. ಮಹಾನವಮಿ ಬಂದಾಗ ಇವತ್ತು ಗುರುಲಿಂಗ ಶಿವಾಚಾರ್ಯರ ಪುಣ್ಯ ಸ್ಮರಿಸುವ ದಾಸೋಹಿಗಳು ಕುಮಾರ ಮನೆ ತಂದ ಈ ಮದುವೆ ಪೂಜ್ಯರ ಸನ್ನಿಧಾನ ಆಶೀರ್ವಾದದೊಂದಿಗೆ ಗಿಂಟಿ ಗ್ರಾಮದ ಕುಮಾರ ಮನೆ ತಂದ ಜ್ಯೋತಿ ಮತ್ತು ಸರ್ಜೋಳಗ ಗ್ರಾಮದ ನಮ್ಮ ಜಗನ್ನಾಥ್ ಕುಮಾರ್ ಅವರ ಪ್ರೀತಿಯ ಸುಪುತ್ರ ಸಿದ್ದೇಶ್ವರ್ ಪ್ರಣವ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕೀ ಜೈ. ಭಕ್ತರಿಗೆ ಪ್ರೀತಿಯಿಂದ ಅಯ್ಯನೆ ಮಾಡಿ ತಮ್ಮ ಭಕ್ತಿಯ ವಿಜಯಬಾಯಿ ಇವ್ರ ಮಗ ಮತ್ತು ಸೊಸೆಯವರು ಬರ್ಬೇಕು.
ಇಲ್ಲಿ ನೋಡ್ರಿ ಅವ.
ಜಗನ್ನಾಥ್ ಅವ್ರ ಮಗ ಜ್ಯೋತಿ ಮತ್ತು ಸಿದ್ದೇಶ್ವರ ಮೊಮ್ಮಕ್ಕಳು ಬರ್ತಾರೆ. ಆ ಈಗ ಜಗನ್ನಾಥ್ ಕುಮಾರ್ ಅವರು ಮಗ ಸೊಸೆ, ಈಗ ದೊಡ್ಡ ಮಗ ಮತ್ತು ಸೊಸೆ. ಈಗ ಜಗನ್ನಾಥ್ ಕುಮಾರ್ ಮತ್ತು ವಿಜಾಬಾಯಿ ದಂಪತಿಗಳಿಗೆ ಮುತ್ತೆಯವರು ಪ್ರತಿ ವರ್ಷ ಕೂಡ ಗುರುಸೇವಾ ಗುರುಲಿಂಗ ಶಿವಾಚಾರ್ಯರ ಪುಣ್ಯಾಲಾದ ಮಹಾನವಮಿಯ ದಾಸೋಹ ಜೋರ ಚಪ್ಪಾಳೆ ತರಬೇಕು. ಆರು ಬಸವೇಶ್ವರ ಮಹಾರಾಜ ಕಿ, ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ, ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ ಜೈ.
Sir sir sir
ಜ್ಯೋತಿಯವರ ತಂದೆ ತಾಯಿಗಳಿಗೆ ಗುರುಗಳು ಆಶೀರ್ವಾದ ಮಾಡಿದ್ದಾರೆ.
sir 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 ಇಜಪ್ಪ ಇಜಪ್ಪ ಬರಾರ. ಹಾ ಸರ್ ನೋಡ್ರಿ ಈಗ.
ಹಾರಕೂಡ ಬಸವೇಶ್ವರ ಮಹಾರಾಜ ಕಿ ಕಿ ಜಗದ್ಗುರು ಬಸವೇಶ್ವರ ಮಹಾರಾಜ ಕಿ, ಕುಂಬಾರ ಗುಂಡಯ್ಯ ಮಹಾರಾಜ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ. ಗಂಗೆ ಚ ಯಮುನೆ ಚೈವ ನರ್ಮದಾ ಸಿಂಧ ಕಾವೇರಿ ರಾಗಾಪಾಕಮಿದಂ ಸ್ನಾನಂ ಸಮರ್ಪಯಾಮಿ. ಅನಾದಿಶಾಂತಂ ಶಾಂತಂ ಚೈತನ್ಯಂ ಚಿತ್ತರೂಪಂ ತಿಲಕಂ ಪ್ರಚಮ ಗ್ರಹಾಣ ಪರಂ ದಯಾಂತಿಂದು ದೀನಬಂಧು ಪಂಚಾನಮಪರಭೋತಾನ್ ಪಂಚಾಕ್ಷರ ಮನೋಪಮ
ಈಗ ಸ್ವಾಮೀಜಿಯವರು ಮಂತ್ರ ಹೇಳಬೇಕು. ಈಗ ಮಾಲೆ ವಿನಿಮಯ ಮಾಡ್ಕೋಬೇಕು. ಮೊದಲು
ಸತ್ಯ ಜಾತ ಮುಖದ ವ್ಯಾಪೆ ಜನನಂ ಎಕ್ಕಲ್ಲೆ ಪಾಕಿ ಪೊರೆ ಸೋಮೆ ಶಾವಿದ ಲಿಂಗ ತತ್ಸಮ ಭವನ್ ಮಹಾತ್ಮ ಮುಚ್ಚೈರವಾಹನ್ ಪೀಠ ಶ್ರೀ ಕದಲಿಪುರೇ ಚ ವಿರಚಯತ ಶಂಬಾಂಬ ಕುಂಭೋದ್ಭವಂ ಸಶ್ರೀ ರೇವಣ ಸಿದ್ಧದೇಶಿಗಿವರ ಸೂರ್ಯಾತ ಎಮ್ಮವರು ಬೆಸಗೊಂಡರೆ ಶುಭ ಲಗ್ನ ವೆನ್ನಿರಯ್ಯ ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ. ನಾಳಿನ ದಿನ ಕಿಂತಿನ ದಿನ ಲೇಸೆಂದು ಹೇಳಿರಯ್ಯ. ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿರಯ್ಯ. ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ. ಸೂರ್ಯಾತ ಸದಾ ಮಂಗಲಂ. ಆರ್ಗದರ್ಶೇಶ್ವರ ಮಹಾರಾಜ್ ಕಿ, ಶಿವಾಚಾರ್ಯ ಮಹಾರಾಜ್ ಕಿ, ಕುಮಾರ ಗುಂಡಯ್ಯ ಮಹಾರಾಜ್ ಕಿ.
ಮಹಾರಾಜ ಕಿ ಜಯ. ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ ಜಯ. ಪೂಜ್ಯ ಗುರುಗಳ ಸನ್ನಿಧಾನದಲ್ಲಿ ಈ ದಿವಸ ಗಿರಿತಿ ಪರಿವಾರ, ಗಿರಿತಿ ಗ್ರಾಮದ ಕುಂಬಾರ ಪರಿವಾರ, ಸರ್ಜೌದ ಗ್ರಾಮದ ಜಗನ್ನಾಥ್ ಕುಂಬಾರ ಪರಿವಾರ ಶುಭಾಶಯ ಮಧುಮಗನಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.